ಮತ್ತೊಂದು ಡಿವೋರ್ಸ್ ಕೇಸ್ನ ಸುದ್ದಿ ಕಂಡು ಬರ್ತಾ ಇದೆ. ಚಂದನ್ ನಿವೇದಿತಾ ಬಳಿಕ ಈಗ ಮತ್ತೊಂದು ದಂಪತಿ ದೂರ ದೂರ ಆಗ್ತಾ ಇದ್ದಾರೆ. ಸ್ಯಾಂಡಲ್ವುಡ್ ದೊಡ್ಡಮನೆ ಹುಡುಗನ ಜೀವನದಲ್ಲಿ ಬಿರುಕು. ಚಂದನ್ ನಿವೇದಿತಾ ಬಳಿಕ ಈಗ ಮತ್ತೊಂದು ದಂಪತಿ ದೂರ ದೂರವಾಗ್ತಾ ಇದ್ದಾರೆ. ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಯುವ ರಾಜ್ಕುಮಾರ್. ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡನೇ ಪುತ್ರ ಯುವರಾಜ್ 4 ವರ್ಷಗಳ ಹಿಂದೆ ಮೈಸೂರಿನ ಶ್ರೀದೇವಿ ಭೈರಪ್ಪ ಅವರ ಜೊತೆ ಮದುವೆಯಾಗಿತ್ತು. ಆದರೆ 6 ತಿಂಗಳಿನಿಂದ ಯುವರಾಜ್ ಶ್ರೀದೇವಿ ದೂರ ದೂರ ಇದ್ದಾರೆ. ಜೊತೆಗೆ ಇತ್ತೀಚೆಗೆ ವಿಚ್ಛೇದನಕ್ಕೂ ಅರ್ಜಿ ಸಲ್ಲಿಸಿದ್ದಾರೆ ಯುವ ರಾಜ್ಕುಮಾರ್. ಅಧಿಕೃತವಾಗಿ ವಿಚ್ಛೇದನ ಪಡೆಯುವುದಕ್ಕೆ ದಂಪತಿ ನಿರ್ಧರಿಸಿದ್ದು, ಸದ್ಯ ಅಮೆರಿಕದಲ್ಲಿದ್ದಾರೆ ಯುವ ರಾಜ್ಕುಮಾರ್ ಪತ್ನಿ ಶ್ರೀದೇವಿ ಭೈರಪ್ಪ. ಜೂನ್ 6ರಂದು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಈಗ ಯುವರಾಜ್ ಪತ್ನಿ ಶ್ರೀದೇವಿಗೆ ಕೋರ್ಟ್ ನೋಟಿಸ್ ಹೋಗಿದೆ. ಜುಲೈ 4ಕ್ಕೆ ಅರ್ಜಿ ವಿಚಾರಣೆಯನ್ನ ಫ್ಯಾಮಿಲಿ ಕೋರ್ಟ್ ಮುಂದೂಡಿದೆ. 4 ವರ್ಷಗಳ ಹಿಂದೆ ಮದುವೆಯಾಗಿದ್ದ ಈ ಜೋಡಿ ಈಗ ಬೇರೆ ಬೇರೆಯಾಗುವ ನಿರ್ಧಾರಕ್ಕೆ ಬಂದದ್ ಯಾಕೆ? ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಡಿವೋರ್ಸ್ ಕೇಸ್ನ ಬಳಿಕ ಈಗ ಮತ್ತೊಂದು ಡಿವೋರ್ಸ್ ಕೇಸ್ನ ಸುದ್ದಿ ಸದ್ದು ಮಾಡ್ತಾ ಇರುವಂಥದ್ದು. ಶ್ರೀದೇವಿ ಯುವರಾಜ್, ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡನೇ ಪುತ್ರ ಯುವ ರಾಜ್ಕುಮಾರ್ 4 ವರ್ಷಗಳ ಹಿಂದೆ ಮೈಸೂರಿನ ಶ್ರೀದೇವಿ ಭೈರಪ್ಪ ಅವರ ಜೊತೆ ಮದುವೆಯಾದರು. ಆದರೆ ಈಗ ಕಳೆದ 6 ತಿಂಗಳಿನಿಂದ ಈ ದಂಪತಿ ದೂರ ದೂರ ಇದ್ರು. ಈಗ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿರೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಜೂನ್ 6ಕ್ಕೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ರು. ಅದರ ರಿಪೋರ್ಟ್ ಕೂಡ ನೋಡ್ತಾ ಇದ್ದೀವಿ. ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಯುವ ರಾಜ್ಕುಮಾರ್ ಮತ್ತು ಶ್ರೀದೇವಿ ಅವರು 2019ರಲ್ಲಿ ಮದುವೆಯಾಗಿದ್ರು ಯುವ ರಾಜ್ಕುಮಾರ್. ರಾಜ್ ಅಕಾಡೆಮಿಯ ರೂವಾರಿಯಾಗಿದ್ರು ಶ್ರೀದೇವಿ. ಇಬ್ಬರ ಮದುವೆಗೆ ರಾಘವೇಂದ್ರ ರಾಜ್ಕುಮಾರ್ ಅವರ ವಿರೋಧ ಇತ್ತು. ಆದರೆ ನಂತರ ಮುಂದೆ ನಿಂತು ಇಬ್ಬರಿಗೂ ಮದುವೆ ಮಾಡಿಸಿದ್ದು ಪುನೀತ್. ಇಬ್ಬರ ನಡುವಿನ ಮನಸ್ತಾಪವನ್ನ ಕೂಡ ಬಗೆಹರಿಸೋದಕ್ಕೆ ಪ್ರಯತ್ನ ನಡೀತು. ಮನಸ್ತಾಪ ಬಗೆಹರಿಸೋದಕ್ಕೆ ಎರಡೂ ಕುಟುಂಬ ಪ್ರಯತ್ನ ನಡೆಸಿತ್ತು. ಯುವ ಸಿನಿಮಾ ಮುಹೂರ್ತದಲ್ಲಿ ಇಬ್ರು ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಆದ್ರೆ ಸಿನಿಮಾ ರಿಲೀಸ್ ಸಮಯದಲ್ಲಿ ದೂರವಾಗಿದ್ದಾರೆ ಶ್ರೀದೇವಿ. ಸದ್ಯ ಅಮೆರಿಕಾದಲ್ಲಿದ್ದಾರೆ ಯುವ ರಾಜ್ಕುಮಾರ್ ಪತ್ನಿ ಶ್ರೀದೇವಿ ಭೈರಪ್ಪ. ಆದರೆ ಈಗ ಈ ದಂಪತಿಯ ಬಾಳಲ್ಲಿ ಬೆರಕು ಮೂಡಿದೆ. ಜೂನ್ 6ಕ್ಕೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ರು. ಜುಲೈ 4ಕ್ಕೆ ಈಗ ಅರ್ಜಿ ವಿಚಾರಣೆಯನ್ನ ಫ್ಯಾಮಿಲಿ ಕೋರ್ಟ್ ಮುಂದೂಡಿದೆ.
ಈ ಬೆಳವಣಿಗೆ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಜಯ್, ಈಗ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಸ್ಯಾಂಡಲ್ವುಡ್ನಲ್ಲಿ ಯಾಕೋ ಒಂದಾದ ಮೇಲೊಂದು ಈ ರೀತಿ ಡಿವೋರ್ಸ್ ಪ್ರಕರಣಗಳ ಸುದ್ದಿಯೇ ಸದ್ದು ಮಾಡ್ತಾ ಇದೆ. ನಾವು ನಿವೇದಿತಾ ಚಂದನ್ ಶೆಟ್ಟಿಯ ದಾಂಪತ್ಯದಲ್ಲಿ ಬಿರುಕು ಮೂಡಿರೋ ಸುದ್ದಿಯನ್ನ ಕೇಳಿದ್ವಿ. ಈಗ ನೋಡ್ತಾ ಹೋದ್ರೆ ದೊಡ್ಡ ಮನೆ ಕುಟುಂಬದಲ್ಲೂ ಕೂಡ ಇಂಥದ್ದೊಂದು ಸುದ್ದಿನ, ಏನ್ ಕಾರಣ ಗೊತ್ತಾಗ್ತಾ ಇದೆ, ಏನ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಖಂಡಿತವಾಗೂ ಇದು ಒಂದು ರೀತಿ ನಂಬಲು ಅಸಾಧ್ಯ ಸುದ್ದಿ ಅಂತ ಹೇಳ್ಬೇಕಂದ್ರೆ ದೊಡ್ಡ ಮನೆಯಿಂದ ಇಂಥದ್ದೊಂದು ಸುದ್ದಿ ಹೊರಗಡೆ ಬರುತ್ತೆ ಅಂತಂದಾಗ ಒಂದು ಶಾಕಿಂಗ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ದೊಡ್ಡ ಮನೆಯಲ್ಲಿ ಇದುವರೆಗೂ ಇಂತಹ ಒಂದು ಪ್ರಕರಣಗಳು ಅಥವಾ ಇಂತಹ ಒಂದು ಘಟನೆ ಯಾವುದೇ ಕಾರಣಕ್ಕೂ ಆಗಿಲ್ಲ. ಈಗ ಡಾಕ್ಟರ್ ರಾಘವೇಂದ್ರ ರಾಜ್ಕುಮಾರ್ ಅವರ ಕಿರಿಯ ಪುತ್ರ ಯುವ ರಾಜ್ಕುಮಾರ್ ಅವರು ತಮ್ಮ ದಾಂಪತ್ಯ ಜೀವನಕ್ಕೆ ಕೊನೆಗೊಳಿಸೋದಕ್ಕೆ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು. ತನ್ನ ಪತ್ನಿ ಶ್ರೀದೇವಿ ಭೈರಪ್ಪ ಅವರಿಗೆ ಉತ್ತೇಜನ ಕೊಡೋದಕ್ಕೆ, ವಿಚ್ಛೇದನವನ್ನು ಕೊಡೋದಕ್ಕೆ ನಿರ್ಧರಿಸಿರುವಂಥದ್ದು. ಇವತ್ತು ಜೂನ್ 6ನೇ ತಾರೀಕು ಫ್ಯಾಮಿಲಿ ಕೋರ್ಟ್ನಲ್ಲಿ ವಿಚ್ಛೇದನ ಕೋರಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಒಂದು ಕೋರ್ಟ್ನಲ್ಲಿ ಅವರಿಗೆ ಜುಲೈ 4ನೇ ತಾರೀಕಿಗೆ ಬರೋದಕ್ಕೆ ಹೇಳಿದ್ದಾರೆ. ಅಂದರೆ 4 ತಾರೀಕಿಗೆ ಒಂದು ಅರ್ಜಿ ವಿಚಾರಣೆಯನ್ನು ಕಾಯ್ದಿರಿಸಿರುವಂಥದ್ದು. ಮತ್ತೆ ಇವರು ಈ ACMC act 13/1 IA ಒಂದು ಅಡಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿರುವಂಥ, ಅಂದರೆ ತನಗೆ ಕಿರುಕುಳ ಆಗ್ತದೆ ಅನ್ನೋ ಒಂದು ನಿರ್ಧಾರದಲ್ಲಿ ಆಧಾರದ ಮೇಲೆ ಅವರಿಗೆ ವಿಚ್ಛೇದನ ಕೋರಿ ಒಂದು ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಹೀಗಾಗಿ ಇದೊಂದು ಶಾಕಿಂಗ್ ಅಂತಾನೆ ಹೇಳ್ಬೋದು. ಯುವ ರಾಜ್ಕುಮಾರ್ ಹಾಗೆ ಶ್ರೀದೇವಿ ಅವರು ಪ್ರೀತಿಸಿ ಮದುವೆ ಆದಂಥವರು. ಸುಮಾರು 8 ವರ್ಷದ ಅವರ ಸ್ನೇಹ ಇತ್ತು. ಶ್ರೀದೇವಿ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಸಿವಿಲ್ ಅಕಾಡೆಮಿಯ ಒಂದು ಜವಾಬ್ದಾರಿನ ವಹಿಸಿಕೊಂಡು ಅಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಆನಂತರ ಆ ಒಂದು ಸಂಸ್ಥೆಗೆ ಯುವ ರಾಜ್ಕುಮಾರ್ ಅವರು ಹೋಗಿ ಬರ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇವರಿಬ್ಬರ ಮಧ್ಯೆ ಪ್ರೀತಿ ಆಗಿರುತ್ತೆ. ಆನಂತರ ಇವರಿಬ್ಬರ ಪ್ರೀತಿಯನ್ನ ತಿಳಿದಂತಹ ದೊಡ್ಡ ಮನೆಯ ಕುಟುಂಬಸ್ಥರು ಇದನ್ನ ಬೇಡ, ಇದು ಸರಿ ಹೋಗೋದಿಲ್ಲ ನಮ್ಮ ಕುಟುಂಬಕ್ಕೆ ಅನ್ನೋ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆದರೆ ರಾಘವೇಂದ್ರ ರಾಜ್ಕುಮಾರ್ ಹಾಗೆ ಅವರ ಪತ್ನಿ ಇದಕ್ಕೆ ಒಪ್ಪೋದಿಲ್ಲ. ಆದರೆ ಪುನೀತ್ ರಾಜ್ಕುಮಾರ್ ಅವರು ಮುಂದೆ ನಿಂತು ಇವರಿಬ್ಬರ ಮದುವೆಗೆ ಸಿದ್ಧತೆಯನ್ನು ಮಾಡ್ತಾರೆ. ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಕೂಡ ಪ್ರೀತಿಸಿ ಮದುವೆ ಆದಂಥವ್ರು. ಹಾಗಾಗಿ ಇವರ ದಾಂಪತ್ಯ ಚೆನ್ನಾಗಿರುತ್ತೆ ಅಂತ ಹೇಳಿ ಇವರಿಬ್ಬರ ಪ್ರೀತಿಗೆ ರಾಘಣ್ಣ ಕುಟುಂಬವನ್ನು ಒಪ್ಪಿಸಿ ಮದುವೆಗೆ ಸಿದ್ಧತೆಯನ್ನು ಮಾಡ್ತಾರೆ. 2019ರಲ್ಲಿ ಇವರಿಬ್ಬರ ಮದುವೆ ಕೂಡ ಆಗುತ್ತೆ. ಇವರಿಬ್ಬರ ದಾಂಪತ್ಯ ಸುಮಾರು 4 ವರ್ಷಗಳ ಕಾಲ ಹೀಗೆ ಮುಂದುವರಿಯುತ್ತೆ. ಇಬ್ಬರ ಮಧ್ಯೆ ಒಳ್ಳೆ ಅನ್ಯೋನ್ಯತೆ ಒಂದು ಬಾಂಧವ್ಯ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯ ಸಂಪೂರ್ಣವಾದಂಥ ಜವಾಬ್ದಾರಿನ ಶ್ರೀದೇವರು ವಹಿಸ್ಕೊಂಡಿರ್ತಾರೆ. ಎಲ್ಲ ಒಂದು ಆ ಒಂದು ಅಕಾಡೆಮಿ ಹೆಸರನ್ನ ದೊಡ್ಡ ಮಟ್ಟದಲ್ಲಿ ಬರೋದಕ್ಕೆ ಕಾರಣಕರ್ತರಾಗಿ ಶ್ರೀದೇವರು ಕೆಲಸವನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ಶ್ರೀದೇವರು ತುಂಬ ಮೈಸೂರು ಮೂಲದವರು, ಸಾಕಷ್ಟು ವಿದ್ಯಾವಂತೆ ಆಗಿದ್ರು. ಹಾಗಾಗಿ ಅವರಿಗೆ ಆ ಒಂದು ಜವಾಬ್ದಾರಿನ ವಹಿಸು, ಆ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಂತ ಜವಾಬ್ದಾರಿನ ರಾಘಣ್ಣ ಅವರು ವಹಿಸಿರ್ತಾರೆ. ಹಾಗಾಗಿ ಅವರು ಆ ಒಂದು ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಆದ್ರೆ ಕಳೆದ ಒಂದು ವರ್ಷದ ಈ ಕಡೆ ಇತ್ತೀಚಿನ ದಿನಗಳಲ್ಲಿ, ಒಂದು ವರ್ಷದ ಈ ಕಡೆ ದಿನಗಳಲ್ಲಿ ಶ್ರೀದೇವಿ ಹಾಗೂ ಯುವ ರಾಜ್ಕುಮಾರ್ ಮಧ್ಯೆ ಯಾವುದು ಸರಿ ಇಲ್ಲ ಅನ್ನುವಂಥ ಒಂದು ಸುದ್ದಿ ದೊಡ್ಡ ಮನೆ ಮೂಲಗಳಿಂದ ಬರ್ತಾ ಇತ್ತು. ಆದ್ರೆ ಈ ಮಟ್ಟಕ್ಕೆ ವಿಚ್ಛೇದನ ಕೊಡೋ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ಕೂಡ ಯಾರು ಊಹಿಸಿಕೊಳ್ಳಿಲ್ಲ. ಯಾಕಂದ್ರೆ ಎಂಥದ್ದೇ ಒಂದು ಸಂದರ್ಭ ಬಂದರೂ ಕೂಡ ಅದನ್ನ ನಿಭಾಯಿಸುವಂತಹ ಒಂದು ಕುಟುಂಬ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬವಾಗಿತ್ತು. ಹಾಗಾಗಿ ಈಗ ಎಲ್ಲವನ್ನು ಕೈ ಮೀರಿ ಹೋಗಿದೆ ಅಂತಲೇ ಹೇಳ್ಬೋದು. ಯುವ ರಾಜ್ಕುಮಾರ್ ಅವರು ತನ್ನ ಪತ್ನಿಗೆ ಶ್ರೀದೇವಿ ಅವರಿಗೆ ಒಂದು ವಿಚ್ಛೇದನ ಕೋರಿ ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಶ್ರೀದೇವಿ ಅವರು ಈಗ ಸದ್ಯ USA ವಿದ್ಯಾಭ್ಯಾಸಕ್ಕಾಗಿ ನಿಲ್ಲಿಸಿದ್ದಾರೆ ಅಂತೇಳಿ ಮಾಹಿತಿ ಇದೆ. ಕಳೆದ ಒಂದು 7-8 ತಿಂಗಳಿಂದ USA ಇದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ಅವರು ಆಗಾಗ ಬೆಂಗಳೂರಿಗೆ ಬಂದು ಹೋಗ್ತಾ ಇದ್ರು. ಆದರೆ ಇತ್ತೀಚೆಗೆ ಒಂದು 4 ತಿಂಗಳಿಂದ ಈ ಕಡೆಗೆ ಅವರು ಬಂದೇ ಇಲ್ಲ ಅನ್ನುವಂಥ ಮಾಹಿತಿ ಇರುವಂಥದ್ದು. ಮತ್ತೆ ಇಲ್ಲಿ ಯುವ ರಾಜ್ಕುಮಾರ್ ಅವರು ಒಂದು ಆರೋಪ ಏನು ಮಾಡಿದ್ದಾರೆ ಅಂದ್ರೆ, ನನಗೆ ತುಂಬಾ ಕಿರುಕುಳ ಆಗ್ತಿದೆ ಹೆಂಡತಿಯಿಂದ ಅನ್ನುವಂಥ ಒಂದು ಆರೋಪದ ಮೇಲೆ ವಿಚ್ಛೇದನ ಕೋರಿ ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಹಾಗಾಗಿ ಯಾವ ತರದ ಕಿರುಕುಳ ಆಗಿತ್ತು, ಯಾಕಾಗಿ ಯುವರಾಜ್ ಕುಮಾರ್
ಅಂದ್ರೆ ವಿಜಯ್, ಇದು ಈ ಒಂದು ಡಿವೋರ್ಸ್ ಪ್ರಕರಣ ಏನಿದೆ, ಇಬ್ಬರು ಒಪ್ಪಿಕೊಂಡು ಡಿವೋರ್ಸ್ಗೆ ಅರ್ಜಿ ಹಾಕಿರುವಂತದ್ದಲ್ಲ. ಈಗ ಯುವ ರಾಜ್ಕುಮಾರ್ ಅವರು ತನಗೆ ಕಿರುಕುಳ ಆಗ್ತಾ ಇದೆ, ವಿಚ್ಛೇದನ ಬೇಕಿದೆ ಅಂತ ಸಲ್ಲಿಸಿರುವಂತಹ ಅರ್ಜಿ. ಹಾಗಿದ್ರೆ ಶ್ರೀದೇವಿ ಅವರ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಇನ್ನಷ್ಟು ತಿಳಿಬೇಕಾ ಅಂತ.
ಖಂಡಿತವಾಗೂ ಪ್ರತಿಮಾ, ಶ್ರೀದೇವರ ವರ್ಷನ್ ಏನು ಅನ್ನೋದು ಕೂಡ ಗೊತ್ತಾಗಲೇಬೇಕಾಗುತ್ತೆ. ಯಾಕಂದ್ರೆ ಈಗ ಸದ್ಯಕ್ಕೆ ಶ್ರೀದೇವರಿಗೆ ನೋಟಿಸ್ ಹೋಗಿರೋದು. ಯುವ ರಾಜ್ಕುಮಾರ್ ಅವರು ಈಗ ವಿಚ್ಛೇದನ ಕೋರಿ ಅರ್ಜಿಯನ್ನು ಸಲ್ಲಿಸಿದರೆ ನಿಮ್ಮ ಒಂದು ಬರುವಿಗೆ ಕಾಯ್ತಾ ಇದ್ದೀವಿ, ನೀವು ಯಾವಾಗ ಇದಕ್ಕೆ ರಿಯಾಕ್ಟ್ ಮಾಡ್ತೀರಿ ಅನ್ನುವಂಥದ್ದೊಂದು ಅರ್ಜಿಯನ್ನು ಸಲ್ಲಿಸುವುದು. ಆನಂತರ ಅರ್ಜಿ ಸಲ್ಲಿಸ ಏನು ಅವರಿಗೆ ಒಂದು ನೋಟಿಸ್ ಹೋಗಿರುವಂಥದ್ದು. ಆ ನೋಟಿಸ್ ರೀಚ್ ಆದ ನಂತರ ಶ್ರೀದೇವರು ಕೂಡ ಈ ಒಂದು ವಿಚಾರಣೆಗೆ ಹಾಜರಾಗಬೇಕಾಗಿ ಬರುತ್ತೆ. ನಂತರ ಇಬ್ಬರನ್ನು ಕೂಡ ಕೂರಿಸಿ ಮಾತುಕತೆ ಮಾಡುವಂಥ ಒಂದು ಕೆಲಸನೂ ಕೂಡ ನಡೆಯುತ್ತೆ. ಮತ್ತು 6 ತಿಂಗಳ ಕಾಲ ಸಮಯಾವಕಾಶನೂ ಕೂಡ ಕೊಡಲಾಗುತ್ತೆ. ಆದರೂ ಕೂಡ ಅವರ ಮಧ್ಯೆ ಯಾವುದು ಕೂಡ ಸರಿ ಬಂದಿಲ್ಲ ಅನ್ನುವಂಥದ್ದು ಬಂದ ಸಂದರ್ಭದಲ್ಲಿ ಅವರಿಗೆ ವಿಚ್ಛೇದನ ಕೊಡುವಂಥದ್ದು ಕೋರ್ಟ್ನಲ್ಲಿ ಇರುವಂಥ ಸಾಮಾನ್ಯ ಒಂದು ನಿಯಮ ಅದು. ಹಾಗಾಗಿ ಈಗ ಸದ್ಯಕ್ಕೆ ಯುವ ರಾಜ್ಕುಮಾರ್ ಅವರು ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಇದ್ರ ಪ್ರಕಾರವಾಗಿ ಶ್ರೀದೇವಿ ಅವರಿಗೆ ನೋಟಿಸ್ ಹೋಗಿದೆ. ಆದರೆ ಯುವ ರಾಜ್ಕುಮಾರ್ ಅವರು ಹೇಳೋದು ಕಿರುಕುಳ ಆಗ್ತಿದೆ ಅನ್ನೋದು, ಯಾಕಾಗಿ ಈ ಒಂದು ಕಿರುಕುಳ ಆಗ್ತಿದೆ, ಏನಾಯಿತು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಆದರೆ ಇದನ್ನ ಸರಿ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರ ಕುಟುಂಬದೆಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಜೊತೆಗೆ ಯುವ ರಾಜ್ಕುಮಾರ್ ಅವರಿಗೆ ಬುದ್ಧಿವಾದವನ್ನು ಹೇಳುವಂತ ಕೂಡ ಕೆಲಸವನ್ನು ಕೂಡ ರಾಘಣ್ಣ ಕುಟುಂಬ ಮಾಡಿರೋದು. ಅಂದ್ರೆ ಇಂತಹ ಒಂದು ಘಟನೆಗಳು ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬದಲ್ಲಿ ನಡಿಬಾರ್ದು, ಹಾಗಾಗಿ ಇದನ್ನು ನಾವು ಸರಿ ಮಾಡ್ಕೋಬೇಕು. ಯಾವುದೇ ತರ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಗಂಡ ಹೆಂಡತಿ ಅಂತ ಬಂದಾಗ ಜಗಳಗಳು, ವೈಮನಸ್ಸುಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಇದನ್ನು ನಾವು ಸರಿ ಮಾಡ್ಕೊಂಡು ಮುಂದೆ ಹೋಗಬೇಕು ಅನ್ನುವಂಥ ಒಂದು ಮಾತನ್ನ ಯುವ ರಾಜ್ಕುಮಾರ್ಗೆ ಅವರ ಕುಟುಂಬದವರು ಕೂಡ ಹೇಳಿ ಮನವೊಲಿಸಿದ್ರು ಕೂಡ ಒಲಿಸಬಹುದು. ಆದರೆ ಸದ್ಯಕ್ಕೆ ಈಗ ಅವರು ಫ್ಯಾಮಿಲಿ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಪ್ರತಿಮಾ.
ವಿಜಯ್, ಅಂದ್ರೆ ಈ ಮನಸ್ತಾಪ ಆರಂಭ ಆದದ್ದು ಯಾವಾಗಿನಿಂದ ಇಬ್ಬರ ನಡುವೆ ಈ ರೀತಿಯಾದಂತಹ ಮನಸ್ತಾಪ ಕಂಡು ಬಂದಿದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ದೊಡ್ಡ ಮನೆ ಕುಟುಂಬ ಏನ್ ಹೇಳುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಆ ಯುವ ರಾಜ್ಕುಮಾರ್ ಅವರು ಚಿತ್ರರಂಗವನ್ನ ಪ್ರವೇಶ ಮಾಡಬೇಕು ಅಂತ ಬಂದಾಗ ಅದರ ಬೆನ್ನ ಹಿಂದೆ ನಿಂತು ಶ್ರೀದೇವಿ ಅವರು ಯುವ ರಾಜ್ಕುಮಾರ್ ಅವ್ರನ್ನ ಸಿನಿಮಾ ರಂಗಕ್ಕೆ ಬರೋದಕ್ಕೆ ಹೇಗೆ ಮೋಲ್ಡ್ ಮಾಡಬೇಕು ಅದು ಆ ದೃಷ್ಟಿಯಲ್ಲಿ ಎಲ್ಲವನ್ನು ತ್ಯಾಗ ಮಾಡಿರ್ತಾರೆ. ಮತ್ತೆ ಯುವ ರಾಜ್ಕುಮಾರ್ ಅವರಿಗೆ ಸಿನಿಮಾ ರಂಗಕ್ಕೆ ಬರೋದಕ್ಕೆ ಎಲ್ಲ ಸಪೋರ್ಟನ್ನು ಕೂಡ ಮಾಡಿದ್ದಾರೆ. ಅವರು ಯುವ ರಾಜ್ಕುಮಾರ್ ಅವರ ಹಿಂದಿನ ಸಿನಿಮಾಗಳ ಮುಹೂರ್ತದಲ್ಲಿ ಕೂಡ ಅವರು ಭಾಗಿಯಾಗೋದನ್ನು ನೋಡಿದ್ದೀವಿ ನಾವು. ಹಾಗೆ ಬೇರೆ ಅವರ ಕುಟುಂಬದ ಯಾವುದೇ ಸಿನಿಮಾಗಳು ಬಂದರೂ ಕೂಡ ಆ ಸಿನಿಮಾ ಕಾರ್ಯಕ್ರಮಗಳಲ್ಲಿ ಯುವ ರಾಜ್ಕುಮಾರ್ ಭಾಗಿಯಾದ ಸಂದರ್ಭದಲ್ಲಿ ಅವರ ಜೊತೆ ಜೊತೆಗೆ ಶ್ರೀದೇವರು ಕೂಡ ಹೋಗಿ ಬರ್ತಾ ಇದ್ರು, ಎಲ್ಲ ಕಾರ್ಯಕ್ರಮಗಳು ಕೂಡ ಅಟೆಂಡ್ ಮಾಡ್ತಾ ಇದ್ರು, ಎಲ್ಲವೂ ಕೂಡ ಚೆನ್ನಾಗೇ ಇತ್ತು. ಆದರೆ ಕಳೆದ ಒಂದು ವರ್ಷದ ಈ ಕಡೆ ಶ್ರೀದೇವಿ ಅವರು ಯುವ ರಾಜ್ಕುಮಾರ್ ಅವರಿಂದ ಸ್ವಲ್ಪ ದೂರ ಆಗ್ತಾರೆ. ಯಾಕಂದ್ರೆ ಅವರಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ಅವರು USAಗೆ ಹೋಗಬೇಕಾದ ಸಂದರ್ಭ ಬರುತ್ತೆ. ಆಗ ಯಾಕಂದ್ರೆ ಇದು ಪುನೀತ್ ರಾಜ್ಕುಮಾರ್ ಅವರೇ ಅವರನ್ನ ವಿದ್ಯಾಭ್ಯಾಸಕ್ಕೆ ನೀವು ಹೋಗಿ USA ಕೆಲಸ ಮಾಡಿ ಅನ್ನುವಂಥ ಒಂದು ವಿದ್ಯಾಭ್ಯಾಸ ಮುಗಿಸ್ಕೊಂಡು ಬನ್ನಿ ಅನ್ನೋ ಒಂದು ನಿಟ್ಟಿನಲ್ಲಿ ಶ್ರೀದೇವಿ ಅವರಿಗೆ ಸಪೋರ್ಟ್ ಅನ್ನು ಕೂಡ ಮಾಡಿದ್ರು ಅಂತೇಳಿ ಮಾಹಿತಿ ಇದೆ. ಹಾಗಾಗಿ ಶ್ರೀದೇವಿ ಅವರು ಎಜುಕೇಶನ್ಗೋಸ್ಕರ ಫಾರಿನ್ಗೆ ತೆರಳ್ತಾರೆ. ಆನಂತರ ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೊಮ್ಮೆ ಅಮೆರಿಕದಿಂದ USA ಇಂದ ಬಂದು ಹೋಗ್ತಾ ಇರ್ತಾರೆ.
Right,
ಆದರೆ ಈ ಒಂದು ಸಂದರ್ಭದಲ್ಲಿ Yuva Rajkumar ಅವರು ಸಿನಿಮಾದಲ್ಲಿ ಬ್ಯುಸಿ ಆಗ್ತಾರೆ. ಯುವ ಸಿನಿಮಾದಲ್ಲಿ ಬ್ಯುಸಿ ಆದ ತಕ್ಷಣ ಆನಂತರ ಅವರಿಬ್ಬರ ಮಧ್ಯೆ ಒಂದಿಷ್ಟು ವೈಮನಸ್ಸು ಬರುತ್ತೆ ಅನ್ನುವಂಥದ್ದು, ಒಂದು ಗಲಾಟೆ ಆಗುತ್ತೆ ಅನ್ನುವಂಥದ್ದು. ಆದರೆ ಯಾವ ಕಾರಣಕ್ಕೆ ಗಲಾಟೆ ಆಯಿತು, ಯಾವ ವಿಚಾರಕ್ಕೆ ಅವರ ಮಧ್ಯೆ ವೈಮನಸ್ಸು ಆಗಿದ್ರ ಬಗ್ಗೆ ಕೂಡ ಸದ್ಯಕ್ಕೆ ಮಾಹಿತಿ ಇಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಎಲ್ಲ ಮಾಹಿತಿಗಳು ಕೂಡ ಹೊರಬರೋ ಸಾಧ್ಯತೆ ಇದೆ. ಸದ್ಯಕ್ಕೆ Yuva Rajkumar ಅವರು ಶ್ರೀದೇವಿ ಅವರಿಂದ ನನಗೆ ಬಿಡುಗಡೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ವಿಚ್ಛೇದನ ಕೋರಿರುವಂಥದ್ದು. ಪ್ರತಿಮಾ.
thank you, thank you Vijay ತಮ್ಮೆಲ್ಲ ಮಾಹಿತಿಗೆ. ಎಸ್, ಈ ರೀತಿ ಪದೇ ಪದೇ ನಾವು ಕೇಳಿ ಬರ್ತಾ ಇರುವಂಥದ್ದು ಈ ರೀತಿ ವಿಚ್ಛೇದನದ ಪ್ರಕರಣಗಳು, ಅದರಲ್ಲೂ ಸೆಲೆಬ್ರಿಟಿಗಳ ನಡುವೆ. ಈ ಬಗ್ಗೆ ಮಾತನಾಡೋಣ. ಮನೋವೈದ್ಯರಾದಂತಹ ಡಾಕ್ಟರ್ ಮಹೇಶ್ ಅವರೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಡಾಕ್ಟರ್ ನಮಸ್ತೆ.
ನಮಸ್ತೆ ಅಮ್ಮ.
ಡಾಕ್ಟರ್, ಈ ವಿಚ್ಛೇದನ ಅಂತ ಅನ್ನುವಂಥದ್ದು ವೈಯಕ್ತಿಕ, ಆದರೆ ಇತ್ತೀಚಿನ ದಿನಗಳಲ್ಲಿ ಪದೇ ಪದೇ ಇಂತಹ ಪ್ರಕರಣಗಳು ಹೆಚ್ಚಳವಾಗ್ತಾ ಇರೋದನ್ನ ಗಮನಿಸ್ತಾ ಇದ್ದಾಗ ಏನು ಮನಸ್ಥಿತಿ ಇದು? ಈಗಿನ ಸಾಮಾಜಿಕ ಸ್ಥಿತಿಗತಿಗಳು ಹಾಗಾಗಿದೆಯಾ ಅಥವಾ ಪ್ರಮುಖವಾಗಿ ಇಲ್ಲಿ ಅದನ್ನ ನಿಭಾಯಿಸುವಲ್ಲಿ ಯುವ ಜನತೆ ಎಡವುತ್ತಾ ಇದ್ದಾರಾ? ಏನ್ ಸಮಸ್ಯೆಗಳಾಗ್ತಾ ಇದೆ ಅಂತ?
ಸಾಮಾನ್ಯವಾಗಿರೋ ಸಮಸ್ಯೆಗಳ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಒಂದು ಪರ್ಟಿಕ್ಯುಲರ್ ಅಥವಾ ಈ ಒಂದು ಕೇಸಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ ಇದು.
ಓಕೆ.
ಇಬ್ಬರು ವ್ಯಕ್ತಿಗಳ ಮಧ್ಯೆ ಒಂದು ಸಕ್ಸಸ್ಫುಲ್ ಮ್ಯಾರೇಜ್ ಆಗ್ಬೇಕು ಅಂತ ಹೇಳಿದ್ರೆ ಅವ್ರ ಸ್ವಭಾವ ಗುಣಗಳಲ್ಲಿ ಮ್ಯಾಚ್ ಆಗ್ಬೇಕಾಗುತ್ತೆ. ಕೆಲವ್ರಿಗೆ ಪಾಸಿಟಿವ್ಸ್ ಇರುತ್ತೆ, ಕೆಲವು ನೆಗೆಟಿವ್ಸ್ ಇರುತ್ತೆ, ಒಂದು ಸ್ಮಾಲ್ ಪ್ರಪೋರ್ಷನಲ್ ವೇರಿಯೇಷನ್ಸ್ ಗಳಿರ್ಬೋದು. ಬಟ್ ಅದು ಒಂದು ರೈಟ್ ಕಾಂಬಿನೇಷನ್, ರೈಟ್ ಮಿಕ್ಸ್ಚರ್ ಅಲ್ಲಿ ಎರಡು ಸಂಬಂಧಗಳನ್ನ ಉಳಿಸ್ಕೋಬೇಕಾಗುತ್ತೆ. So that need a lot of compromises ಅಮ್ಮ. ಆ ಕಾಂಪ್ರಮೈಸಿಂಗ್ ನೇಚರ್ ಇಲ್ಲ ಅಂತ ಹೇಳಿದ್ರೆ we become targets for every day anger, every day violence ಇರ್ಬೋದು ಅಥವಾ ಎವ್ರಿ ಡೇ ಆರ್ಗ್ಯುಮೆಂಟ್ಸ್ ಇರ್ಬೋದು.
ಹ್ಮ್
ಈ ತರ ಬೇರೆ ಬೇರೆ ಸಮಸ್ಯೆಗಳು ಸಿಗಾಕೊಂಡ್ಬಿಡ್ತೀವಿ. ಎಲ್ಲಾರ ಮನಸ್ಥಿತಿ ಹೇಗಿದೆ ಅಂದ್ರೆ ಹೆಚ್ಚು ಅಚೀವ್ಮೆಂಟ್ಸ್, ಇಂಡಿಪೆಂಡೆನ್ಸ್, ರೈಟ್ಸ್ ಡ್ರಿವನ್ ಆಗ್ಬಿಟ್ಟಿದೀವಿ ಎಲ್ಲಾರು ನಾವು.
ಹ್ಮ್
ನಮ್ದು ಅಚೀವ್ಮೆಂಟ್ ಏನ್ ಬೇಕು ಅಷ್ಟು ಮಾತ್ರ ಮಾಡ್ತಾ ಹೋಗ್ತೀವಿ.
ಹ್ಮ್
ನಮ್ಗೆ ಇಂಡಿಪೆಂಡೆನ್ಸ್ ಬೇಕು, ನಮ್ ರೈಟ್ಸ್ ಬೇಕು, ತುಂಬಾ ಮುಖ್ಯ ನಮ್ಗೆ ಅಂತ ನಾವು ಆ ತರ ನಮ್ ಸ್ವಭಾವನ ಡಿಫೈನ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಇಬ್ರು ಮಧ್ಯೆ ಒಂದು ಮ್ಯೂಚುವಲ್ ಗೋಲ್ಸ್ ಅನ್ನೋದೇ ಕಡಿಮೆ ಆಗ್ಬಿಟ್ಟಿದೆ ಈಗ. ಸೊ ಈಗ ಈಗಿನ ಮ್ಯಾರೇಜ್ಗಳಲ್ಲಿ it has to be a marriage of equal.
ಹ್ಮ್
ಇಬ್ರು ಪರಸ್ಪರ ಒಂದೇ ತರ ಸಮಾನವಾದ ಹಕ್ಕಿದೆ ಅಂತ ಇದ್ರೆ ಮಾತ್ರ ಒಂದು ಮ್ಯಾರೇಜ್ಗೆ ಸಕ್ಸಸ್ ಆಗ್ಲಿಕ್ಕೆ ಅವಕಾಶಗಳಾಗುತ್ತೆ. ಈ ಎನಿ ಅಮೌಂಟ್ ಆಫ್ ಇನ್ಇಕ್ವಾಲಿಟಿ ಬಂದ್ಬಿಟ್ರೆ ಒಬ್ಬರು ಕಂಟೆಸ್ಟ್ ಮಾಡ್ತಾರೆ, ಪ್ರೊಟೆಸ್ಟ್ ಮಾಡ್ತಾರೆ, ಜಗಳಗಳಾಗುತ್ತೆ, ಡಿಸಿಷನ್ ಮೇಕಿಂಗ್ ಅಲ್ಲಿ ತುಂಬಾ ಇಂಟರ್ಫಿಯರೆನ್ಸ್ ಗಳಾಗುತ್ತೆ. ಈ ತರ ಜಗಳಗಳಲ್ಲಿ ಎಷ್ಟೋ ಸಲ ಈ ಸಂಬಂಧಗಳು ಸೋತೋಗುತ್ತೆ ಅಥವಾ ಕಾಂಪ್ರಮೈಸ್ ಆಗ್ಬಿಡುತ್ತೆ.
ಹ್ಮ್
ಒಂದು ಸಂಬಂಧ ಉಳ್ಸ್ಕೋಬೇಕು ಅಂತ ಹೇಳಿದ್ರೆ ಕೆಲವೊಂದು ನೀಡ್ಸ್ ಇರುತ್ತೆ. ಈಗ ಈ ಒಂದು ಬ್ರದರ್ಲಿ ರಿಲೇಶನ್ಶಿಪ್ ಅಥವಾ ಸಿಸ್ಟರ್ ರಿಲೇಶನ್ಶಿಪ್ ಒಂದು ನೀಡ್ ಅಂತ ಇರುತ್ತೆ, ಅದನ್ನ ಕಾಪಾಡ್ಕೊಂಡು ಹೋಗ್ತೀವಿ. ಅದೇ ತರ ಒಂದಿಬ್ರು ಕಪಲ್ ಮಧ್ಯೆ ಒಂದು ಸಂಬಂಧ ಉಳ್ಸ್ಕೋಬೇಕು ಅಂದ್ರೆ there has to be need. ಆ ನೀಡ್ ಕಳ್ಕೊಂಡ್ಬಿಟ್ಟಾಗ ಕಾಂಪ್ರಮೈಸಿಂಗ್ ನೇಚರ್ ಹೊಟ್ಟೋಗುತ್ತೆ. ನನ್ಗೆ ಬೇಕಿಲ್ಲ, ಯಾಕೆ ಕಾಂಪ್ರಮೈಸ್ ಆಗ್ಬೇಕು, ಯಾಕೆ ಒಟ್ಟಿಗೆ ಇರ್ಬೇಕು, ಇವ್ರು ಹೇಳ್ದಂಗೆ ನಾನು ಯಾಕೆ ಕೇಳ್ಬೇಕು ಅಂತ ಈ ತರ ಎಷ್ಟೋ ಪ್ರಶ್ನೆಗಳು ಉತ್ಪನ್ನ ಆಗ್ಬಿಡುತ್ತೆ.
ಹ್ಮ್
ಆ ನೀಡ್ ಕೊನೆವರೆಗೂ ಉಳಿಸ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ.
ಎಸ್
ಇವ್ರಿದ್ರೆ ಮಾತ್ರ ನಾನು ಕೊನೆವರೆಗೂ ಖುಷಿಯಾಗಿರ್ತೀನಿ ಅಂತ ಒಂದು ಸಿಂಪಲ್ ಒಂದು ಕಂಡೀಷನ್ ಇದ್ರೂ ಎಷ್ಟೋ ಸಲ ನಾವು ಕಾಂಪ್ರಮೈಸ್ ಮಾಡ್ಕೊಂತೀವಿ, ಸರಿಪಡಿಸ್ಕೊಂತೀವಿ.
ಹ್ಮ್
ನಮ್ ಸಂಬಂಧ ಉಳಿಸ್ಕೊಳ್ಳಿಕ್ಕೆ ಅದಕ್ಕೆ ಬೇಕಾಗಿರೋ ಪೌಷ್ಟಿಕಾಂಶಗಳು, ಅದಕ್ಕೆ ಬೇಕಾಗಿರೋ ನರ್ಚರಿಂಗ್ ಏನ್ ಬೇಕಾಗ್ತದೆಲ್ಲ ಮಾಡ್ತಾ ಹೋಗ್ತಿರ್ತೀವಿ.
ನಿಜ.
ಆ ನೀಡ್ಸೇ ಕಳ್ಕೊಂಡ್ಬಿಟ್ಟಾಗ ಆ ತರ ಒಂದು ಎನ್ರಿಚ್ ಮಾಡೋ ರಿಲೇಶನ್ಶಿಪ್ ನ ಕಳ್ಕೊಂಡ್ಬಿಡ್ತೀವಿ. ಸುಮಾರು ಸಲ ಏನಾಗುತ್ತೆ, ಇಬ್ರು ಕಪಲ್ ಮಧ್ಯ.
ಅಲ್ಲ, ಈ ಪ್ರೀತಿಸಿ ಮದುವೆಯಾಗಿರ್ತಾರೆ ಅಂದ್ರೆ ಸಾಕಷ್ಟು ವರ್ಷಗಳು, ಅಂದ್ರೆ ಈ ಪ್ರಕರಣಗಳಲ್ಲದೆ ಹೋದರೂ ಕೂಡ ಬೇರೆ ಬೇರೆ ನಾವು ಪ್ರಕರಣಗಳನ್ನ ಗಮನಿಸ್ತಾ ಇದ್ದೀವಿ. ಸೆಲೆಬ್ರಿಟಿಗಳದ್ದೇ ಇದ್ರೂ ಕೂಡ 14-15 ವರ್ಷಗಳಾಗಿರುತ್ತೆ, ಆ ಬಳಿಕ ವಿಚ್ಛೇದನಕ್ಕೆ ಮುಂದಾಗ್ತಾರೆ. ಅಂದ್ರೆ ಅನ್ಯೋನ್ಯತೆ ಅಂತ ಅನ್ನುವಂಥದ್ದು ಅಷ್ಟು ವರ್ಷಗಳ ಬಳಿಕ ಸಮಸ್ಯೆಗಳನ್ನ ತಂದೊಡ್ಡುತ್ತಾ ಅನ್ನೋದು ಬಹಳ ಪ್ರಶ್ನೆಯಾಗತ್ತೆ. ಎಲ್ಲಿ ಎಡವುತ್ತಾ ಇದ್ದೀವಿ ಅನ್ನೋದು.
ಹಲೋ, ಇನ್ನೊಂದ್ ಏನಾಗುತ್ತೆ, ಈಗಿನ ಕಾಂಟೆಕ್ಸ್ಟ್ ಆಫ್ ಮ್ಯಾರೇಜ್ಗಳು ನೋಡಿದ್ರೆ ಇದೊಂಥರ ಕಾಂಟ್ರಾಕ್ಟ್ ತರ ಆಗ್ಬಿಟ್ಟಿರುತ್ತೆ.
ಹ್ಮ್
ಇದು ಇಷ್ಟ ಅಂಶಗಳು ನಾನು ಒಪ್ಕೋತೀನಿ, ಇಷ್ಟ ಅಂಶಗಳನ್ನ ಒಪ್ಕೊಳ್ಳಲ್ಲ, ಅದ್ ಯಾವಾಗ ಅದು ಕಾಂಟೆಕ್ಸ್ಟ್ ಆಫ್ the marriage changes ಗಳಾಗುತ್ತೆ, ಈ ತರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳು ಚೇಂಜ್ ಆಗ್ಬಿಡುತ್ತೆ.
ಹ್ಮ್
ಅದಕ್ಕೆ ಒಪ್ಕೊಳಕ್ ರೆಡಿ ಇಲ್ದಿರೋ ಕೆಲಸರಿ ಮ್ಯಾರೇಜ್ ಗಳದ್ದು ಸಮಸ್ಯೆಗಳಾಗುತ್ತೆ.
ಹ್ಮ್
ಡಿಸಿಷನ್ ಮೇಕಿಂಗ್ ಅನ್ನೋದು ಇದೆಯಲ್ಲ, ಅದು ಇಬ್ರು ಮಧ್ಯೆ ಕೂತ್ಕೊಂಡು ಒಟ್ಟಿಗೆ ಮಾತಾಡಿ ಪರಸ್ಪರ ಒಪ್ಪಿಗೆಯಿಂದ ಮಾಡೋ ಡಿಸಿಷನ್ಗಳು ಸಕ್ಸಸ್ಫುಲ್ ಆಗುತ್ತೆ.
ಹ್ಮ್
ಆ ಒಪ್ಪಿಗೆಗಳು ಇಲ್ಲದೆ ಇದ್ದಾಗ ತುಂಬಾ ಸಮಸ್ಯೆಗಳಾಗಿ ಜಗಳಗಳಾಗ್ತಾ ಹೋಗ್ತಾ ಇದೆ. ಈಗ ಸಕ್ಸಸ್ ಅನ್ನೋದು ನಮ್ ಫ್ಯಾಮಿಲಿ ಕಾಂಟೆಕ್ಸ್ ಅಲ್ಲಿ ರೀಡಿಫೈನ್ ಆಗ್ಬಿಟ್ಟಿದೆ.
ಹ್ಮ್
ಮುಂಚೆ ಒಂದು ಮ್ಯಾರೇಜ್ ನ ನಾನು ಸಕ್ಸಸ್ಫುಲ್ ಉಳಿಸ್ಕೊಂಡ್ರೆ ನಾನು ಒಂದು ಸಕ್ಸಸ್ಫುಲ್ ವ್ಯಕ್ತಿ ಸಮಾಜದಲ್ಲಿ ಅಂತ ಅನ್ಕೊಂತಿದ್ವಿ. ಈಗ ನಾನು ಮದ್ವೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮದ್ವೆ ಆದ್ಮೇಲೆ ಮ್ಯಾರೇಜ್ ನ ಮತ್ತೆ ಮತ್ತೆ ಮದ್ವೆ ಆದ್ರೂ ಪರವಾಗಿಲ್ಲ, ಡಿವೋರ್ಸ್ ಆದ್ರೂ ಪರವಾಗಿಲ್ಲ, ಮತ್ತೆ ನಂಗೆ ಆಪ್ಷನ್ಸ್ ಇದೆ ಅಂತ ಒಂದು ರೀಡಿಫೈನ್ ಆಗ್ಬಿಟ್ಟಿದೆ ಸಕ್ಸಸ್ ಇವಾಗ ನಮ್ಗೆ.
ಹ್ಮ್
ಚೇಂಜಿಂಗ್ ಸೋಷಿಯಲ್ ನಾರ್ಮ್ಸ್ ಅಂತ ಏನ್ ಹೇಳ್ತೀವಿ, ಸಾಮಾಜಿಕವಾಗಿ ಕೆಲವುದೆಲ್ಲ ತುಂಬಾ ಅಂಶಗಳು ಇರ್ರಿವರ್ಸಬಲ್ ಆಗಿ ಇರ್ರಿಪೇರಬಲ್ ಆಗಿ ಚೇಂಜಸ್ ಗಳಾಗ್ಬಿಟ್ಟಿದೆ. ಸೊ ಈ ತರ ಚೇಂಜಸ್ ಗಳಾಗಿರೋದ್ರಿಂದ ನಮ್ ಕಾಂಟೆಕ್ಸ್ಟ್ ಆಫ್ ಮ್ಯಾರೇಜೇ ತುಂಬಾ ಚೇಂಜ್ ಗಳಾಗ್ಬಿಟ್ಟಿದೆ ಈಗಿನ ಕಾಂಟೆಕ್ಸ್ಟ್ ಅಲ್ಲಿ.
ಹ್ಮ್ ಹ್ಮ್ ಎಸ್, ಅಲ್ಲ, ಹೊಂದಾಣಿಕೆ ಇಲ್ಲದೆ ಒಟ್ಟಿಗಿರೋದಕ್ಕಿಂತ ಬೇರೆ ಬೇರೆಯಾಗಿ ಖುಷಿಯಾಗಿರೋಣ ಅನ್ನುವಂಥ ನಿರ್ಧಾರಕ್ಕೆ ಹಲವರು ಬರ್ತಾರೆ. Yes doctor, thank you so much Suvarna ಜೊತೆ ಮಾತನಾಡಿದ್ದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.